ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಭಾಳ ದಿನ ಆಯಿತು ನಾನು ಬ್ಲಾಗ್ಸ್ಗಳನ್ನು ಹಾಕಲಿಕ್ಕೆ ಸ್ಟಾಪ್ ಮಾಡಿ. ಒಂದು ಸಾಂಗ್ ಹಾಡ್ತಾ ಇದ್ದೆ, ಹಾಕ್ತಾ ಇದ್ದೆ. ಯಾಕಂದರೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ಯಾವ ವಿಡಿಯೋ ಕೂಡ ಎಡಿಟ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಅದಕ್ಕೆ ಸಾಂಗ್ ಒಂದು ಹಾಡಿಬಿಟ್ಟು ಒಂದು ಹಾಕ್ತಾ ಇದ್ದೆ ಅಷ್ಟೇ. ಇವತ್ತು ಒಂದು ಬ್ಲಾಗ್ ಹಾಕ್ತಾಯಿದ್ದೀನಿ. ಇವತ್ತು ಬ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಊರಲ್ಲಿ ವೀರಾಂಜನೇಯನ ಉತ್ಸವ ಇದೆ, ಅದರದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಹಾಗೆ hasya kalavida ರಂಗಾಯಣ ರಘು ಸರ್ ಕೂಡ ನಮ್ಮ ಊರಿನವರು, ಅವರು ಸಹ ಇದರಲ್ಲಿ ಇದ್ದಾರೆ. ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದಾಗೆ ಆ ವಿಡಿಯೋನ ವಾಚ್ ಮಾಡಿ, ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹೋಮ ಕೂಡ ಸುಡಿಸಿದ್ದಾರೆ, ಹಾಗೆ ದೇವಸ್ಥಾನ ಅಲಂಕಾರ ಕೂಡ ಚೆನ್ನಾಗಿ ಮಾಡಿದ್ದಾರೆ, ಕಳಸ ಇಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮೂರಲ್ಲಿ ದೊಡ್ಡ ಜಾತ್ರೆನೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನನಗೆ ಕೂಡ ಇಷ್ಟ ಆಯಿತು. ವಿಡಿಯೋ ಮಾಡ್ಕೊಂಡಿದ್ದೀನಿ, ಭಾಳ ದಿನದ ನಂತರ ಹಾಕ್ತಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ. Thank you. ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದೆಲ್ಲ ನಮ್ಮ ರಘು ಸರ್ದು ಎಲ್ಲ ಅವ್ರ ಕಡೆಯಿಂದ ಎಲ್ಲ ಮಾಡಿಸಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಅವಾಗೆ ಹೋಮ ಎಲ್ಲ ಇದು ಸುಡಿಸ್ಬಿಟ್ಟು ಅವರು ಹೊರಗಡೆ ಎಲ್ಲ ಹೋಗಿದ್ದಾರೆ. ನೋಡಿ, ಇದು ಆಂಜನೇಯನ ಪ್ರತಿಮೆ. ಹಾಗೆ ಇಲ್ಲಿ ಆಂಜನೇಯದು ಅಲ್ಲಿ ಏನು ಕಳಶ ಏನೋ ಇಡ್ತಾರಂತೆ, ಅದ್ರದ್ದು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಫುಲ್ಲು ಜಾತ್ರೆನೇ ಆಗಿತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ನೋಡಲಿಕ್ಕೆ. ನೋಡಿ ನೋಡಿ ಇಲ್ಲೇ ಹೋಮ ಎಲ್ಲ ಸುಡಿಸಿದ್ದಾರೆ. ಅವಾಗೆ ರಘು ಸರ್ ಅವಾಗೆ ಹೋಮ ಎಲ್ಲ ಸುಡಿಸ್ಬಿಟ್ಟು ಎಲ್ಲ ಹೊರಗಡೆ ಹೋಗಿದ್ದಾರೆ. ಈ ರೀತಿ ಒಳಗಡೆ ಡೆಕೋರೇಷನ್ ಇದೆ ನೋಡಿ, ನೀವು ನೋಡ್ತಾ ಇರ್ಬೋದು.
ವಾವ್, ಅಲಂಕಾರ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಶಿವಪ್ಪನ ಬಸವಪ್ಪನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಇಲ್ಲಿ ಕಳಶ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ ನೋಡಿ ನೀವು. ಇದು ಬೆಳಿಗ್ಗೆನೆ ಮಾಡಿದ್ರು, ನಾವು ಯಾಕಂದರೆ ಬೆಳಿಗ್ಗೆ ಬಂದಿರಲಿಲ್ಲ, ಸಾಯಂಕಾಲ ಬಂದಿದ್ದು. ನೋಡಿ, ಎಲ್ಲ ಹೀಗೆ ಅಲಂಕಾರ ಮಾಡಿದ್ದಾರೆ. ಊರಿಂದ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಅದರಲ್ಲಿ ನನ್ನ ಶಿವಪ್ಪನ ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ ನನಗೆ, ಅದೆಂಥದೋ ಗೊತ್ತಿಲ್ಲ ಮಾರ್ರೆ. ಶಿವಪ್ಪ ಅಂದರೆ ನನಗೆ ಅಷ್ಟು ಅಚ್ಚುಮೆಚ್ಚು. ನೋಡಿ, ನಮ್ಮ ಬಸವಪ್ಪ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಂತ, ನೋಡಲಿಕ್ಕೆ ಎಷ್ಟು ಚಂದ ಉಂಟಲ್ಲ.
ಅದರಲ್ಲಿ ನಮ್ಮ ಬಸವಪ್ಪ ತುಂಬ ಮುದ್ದಾಗಿ ಕಾಣ್ತಾ ಇದ್ರು. ಎಂತ ಗೊತ್ತುಂಟಾ, ಇವರೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಮಾರ್ರೆ. ಏನು ಗೊತ್ತಾ, ಇಲ್ಲಿಗೆ ಬಂದ ಮೇಲೆ ನನಗೆ ಮನೆಗೆ ಹೋಗಲಿಕ್ಕೆ ಮನಸ್ಸು ಬರಲಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಮಾರ್ರೆ, ಅಷ್ಟು ಚೆನ್ನಾಗಿದೆ. ನನಗೆ ಕೂಡ ತುಂಬ ಇಷ್ಟ ಆಯಿತು. ಯಾಕಂದರೆ ಮನೆಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ, ಯಾಕಾದರೂ ಬಂದನಪ್ಪ ಅನಿಸ್ಬಿಟ್ಟಿತ್ತು ನನಗೆ, ಇಲ್ಲೇ ಇದ್ಬಿಡೋಣ ಅಂತ. ಅದು ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಮಾಡಿದರು. ಕಳ್ಸದ ನೀರೆಲ್ಲ ದೇವ್ರದ್ದು ಒಂದು ಹೊಸ ಕಳಶ ತಂದಿದ್ರು, ಅದಕ್ಕೆ ಅಭಿಷೇಕ ಮಾಡ್ತಾ ಇದ್ದಾರೆ ಎಲ್ಲರದು ಕಳ್ಸದ್ದು. ನೆಕ್ಸ್ಟು ಆಂಜನೇಯಗೆ ಆರತಿ ಸಹ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಒಬ್ರಿಗಿನ್ನ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ. ನೋಡ್ಲಿಕ್ಕೆ ಎರಡು ಕಳಶ ಹಾಗೆ ಆರತಿ ಎರಡು ಸಹ ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಚೆನ್ನಾಗಿ ಆರತಿ ಸಹ ಮಾಡಿದರು ಎಲ್ಲರೂ. ಒಬ್ರಿಗಿನ್ನ ಒಬ್ಬರು ಬೇಡ. ಸುಮಾರು ನಾನು ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು, ಅದಕ್ಕೋಸ್ಕರ.